ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ವೆಲ್ಫೇರ್ ಪಾರ್ಟಿಯ ಶುಭಾಶಯಗಳನ್ನು ಹೇಳ್ತೇನೆ. ಈ ಇವತ್ತಿನ ಈ ಪತ್ರಿಕಾ ಪತ್ರಿಕಾ ಪ್ರಕಟಣೆಯ ಮೇನ್ ಉದ್ದೇಶ ಏನಪ್ಪಾ ಅಂತಂದರೆ, ಉಮ್ಮೀದ್ ಅನ್ನಂಥದ್ದು ಹತ್ತೊಂಬ ಎರಡು ಸಾವಿರದ ಇಪ್ಪತ್ತೈದರ ಒಂದು ಕಾನೂನನ್ನು ಕೇಂದ್ರ ಸರ್ಕಾರ ತಂದಿದೆ. ನಾವು ಅದರ ವಿರೋಧವಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದರ ಉದ್ದೇಶ ಏನು ಅಂದರೆ, ಸರ್ಕಾರ ವಕ್ಫ್ ಮಂಡಳಿ, ವಕ್ಫ್ ಅಂದರೆ ಮುಸ್ಲಿಮರು ಮುಸ್ಲಿಮರಿಗಾಗಿ ದೈವದೋಷಗಳಿಗಾಗಿ ಕೊಟ್ಟಂತ ಆಸ್ತಿ. ಈ ಆಸ್ತಿ ಈ ಆ ಉದ್ದೇಶಗಳಿಗಾಗಿ ಇದನ್ನು ಉಪಯೋಗ ಮಾಡಬೇಕು, ಅದು ಮೇನ್ ಉದ್ದೇಶ. ಇದು ನಮ್ಮ ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಅಲ್ಲಿ ನಾವು ನಮ್ಮ ದತ್ತಿಗಳನ್ನು ಸಂರಕ್ಷಣೆ ಮಾಡುವುದು ಮತ್ತು ಅವುಗಳನ್ನು ನಿರ್ವಹಣೆ ಮಾಡೋದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಅದಕ್ಕೆ ತಾವು ಆರ್ಟಿಕಲ್ ಪ್ರಕಾರ ಧಾರ್ಮಿಕ ಮತ್ತು ದತ್ತಿ ಕಾರ್ಯಗಳಿಗಾಗಿ ಆಸ್ತಿಯನ್ನು ಸ್ವಾಧೀನಪಡಿಸಿಕೊಳ್ಳುವ, ಹಿಡಿದಿಟ್ಟುಕೊಳ್ಳುವ ಮತ್ತು ನಿರ್ವಹಿಸುವ ಹಕ್ಕು ನಮಗೆ ಸಂವಿಧಾನವನ್ನು ನೀಡಿದೆ. ಈ ಹಕ್ಕು ನಮ್ಮ ಹಕ್ಕು. ಅದಕ್ಕೆ ನಾವು ನಮ್ಮ ಪೋಸ್ಟರ್ ಸಹ ತಮಗೆ ಬಿಡುಗಡೆ ಮಾಡಿದ್ದೀವಿ. ಆ ಅದು ತಾವು ನೋಡಿದ್ದೀರಿ ರಾಷ್ಟ್ರವ್ಯಾಪಿ ಅಭಿಯಾನ. ಇದರ ಉದ್ದೇಶ ಇಷ್ಟೇ, ಸರ್ಕಾರ ಏನ್ ಮಾಡ್ತಾ ಇದೆ ಅಂತಂದ್ರೆ, ಈಗ ವಕ್ಫ್ ಬೈ ಯೂಸರ್ ತೆಗಿತಾ ಇದೆ. ವಕ್ಫ್ ಬೈ ಯೂಸರ್ ತೆಗೆದ್ರೆ ಅದ್ರ ಏನು ಅದರ ಅರ್ಥ? ವಕ್ಫ್ ಬೈ ಯೂಸರ್ ಅಂದ್ರೆ ಏನು? ಹದಿಮೂರು, ಹದಿನಾಲ್ಕು ಮತ್ತು ಹದಿನೇಳನೇ ಶತಮಾನದಲ್ಲಿ ಕಟ್ಟಲ್ಪಟ್ಟಂತ ಅದ್ಭುತವಾದಂಥ ಮಸೂದಿ ಮಸೀದಿಗಳಿವೆ. ಅದರದ್ದು ಡಾಕ್ಯುಮೆಂಟ್ ಯಾರ ಬಳಿ ಇಲ್ಲ. ಈಗ ನಾವೇ ಕೇಳಿದ್ರೆ ಒಂದು ಐವತ್ತು ವರ್ಷದ ಹಿಂದೆ ಕೇಳಿದ್ರೆ ನಮ್ಮಲ್ಲಿ ಡಾಕ್ಯುಮೆಂಟ್ ಇಲ್ಲ. ಆ ಡಾಕ್ಯುಮೆಂಟ್ ಕೊಡ್ರಿ, ಇಲ್ಲ ಅಂದ್ರೆ ಆ ಆಸ್ತಿ ಅನ್ನೋದು ನಾವು ಸರ್ಕಾರ ತಗೋತೀವಿ ಅಂತ. ಇದು ಒಂದು ಮೇನ್ ಉದ್ದೇಶ. ಆ ಆಸ್ತಿಗಳನ್ನು ಕಬಳಿಸಿ ತನಗಿಚ್ಛಿಸಿದವರನ್ನ ಕೊಡ್, ತಮಗೆಲ್ಲ ಗೊತ್ತಿದ್ದಂತಿದೆ, ತಮಗೆ ಬೇಕಾದಂತ ಒಬ್ಬಿಬ್ಬರನ್ನ ಕೊಡ್ಬೇಕಂತ ಕೊಡುವ ಉದ್ದೇಶವನ್ನು ಹೊಂದಿದೆ. ಇದಕ್ಕೆ ನಾವು ವಿರೋಧಿಸುತ್ತೇವೆ. ಇದು ಸಂವಿಧಾನಿಕವಾದಂಥ ವಿರೋಧ. ಎರಡನೇದು, ಮುಸ್ಲಿಮರ ಸಂಸ್ಥೆಯಲ್ಲಿ, ಮುಸ್ಲಿಮರ ಈ ವಕ್ಫ್ ಆಸ್ತಿಯಲ್ಲಿ ಬೇರೆ ಅನ್ಯ ಧರ್ಮೀಯರನ್ನು ಮೆಂಬರ್ ಆಗಿ ಮಾಡಕ್ ಹೊರಟಿದೆ. ಅದನ್ನು ಮುಸ್ಲಿಮರೇ ಮೈನಾರಿಟಿ ಮಾಡಿ, ಅಂದ್ರೆ ಇಪ್ಪತ್ತೆರಡು ಮೆಂಬರ್ ಒಳಗೆ ಹದಿನಾಲ್ಕು ಒಳಗೆ ಆರು ಮಂದಿ ಅವರೇ ಆದ್ರು, ಬೇರೆಯವರು ಆದ್ರು ಅಂದ್ರೆ ಧಾರ್ಮಿಕವಾಗಿ ಉಪಯೋಗ ಮಾಡ್ತಕ್ಕಂಥ ಧರ್ಮ ಧರ್ಮಾಧೀಶರು ಅವ್ರು ಇರೋದಿಲ್ಲ. ಆಮೇಲೆ ಧರ್ಮ ಜ್ಞಾನವೂ ಅವ್ರಿಗೆ ಇರೋದಿಲ್ಲ. ಈಗ ಬೇರೆ ಧರ್ಮದಲ್ಲಿ ಮುಸ್ಲಿಮರ ಪಾ ಪಾತ್ರ ಏನೂ ಇರೋದಿಲ್ಲ. ಅವ್ರಿಗೆ ನಿಯುಕ್ತಿ ಮಾಡಿದ್ರು ಅದು ಇನ್ನೂ ಉಪಯೋಗ ಆಗಿಲ್ಲ. ಇದು ಸಹ ಏನದಲ್ಲ, ನಾವು ವಿರೋಧಿಸುತ್ತೇವೆ. ಆ ಕಾನೂನಿನ ಒಂದು ನಾಲ್ಕೈದು ಪಾಯಿಂಟ್ ಅಷ್ಟೇ ಹೇಳ್ತಿದ್ದೀನಿ. ಇನ್ನೊಂದು ಏನಪ್ಪಾ ಅಂದ್ರೆ, ಯಾವ ಆಸ್ತಿ ಡಿಸ್ಪ್ಯೂಟ್ ಅಂತ ಬರುತ್ತೋ ಆ ಆಸ್ತಿಯಲ್ಲೂ ಡಿಸ್ಪ್ಯೂಟ್ ಮಾಡಿ ಆ ಡಿಸ್ಪ್ಯೂಟ್ ಅನ್ನ ಡಿ ಸಿ ಮುಖಾಂತರ ಬಗೆಹರಿಸ್ಬೇಕಂತಾರೆ. ನಾವು ಡಿ ಸಿ ಮುಖಾಂತರ ಬಗೆಹರಿಸೋದು ಬೇಡ ಅಂತೀವಿ. ನಾವು ಅದನ್ನ ಕೋರ್ಟ್ ಥ್ರೂ ಡಿಸೈಡ್ ಆಗ್ಲಿ. ಡಿ ಸಿ ಸರ್ಕಾರದ ನಿಯುಕ್ತ ವ್ಯಕ್ತಿ, ಡಿ ಸಿ ಸಹ ಸರ್ಕಾರದಿಂದ ನಿಯುಕ್ತಿ ಆದಂಥವ್ರು. ಅವರಲ್ಲಿ ಪಕ್ಷಪಾತ ಬೀರುವುದು ಸ್ವಾಭಾವಿಕ, ಸರ್ಕಾರಕ್ಕೆ ಅನುಕೂಲವಾದಂಥ ಕೆಲಸ ಮಾಡುವಂಥದ್ದು ಸ್ವಾಭಾವಿಕವಾದಂಥದ್ದು. ಅದನ್ನ ಕೋರ್ಟ್ ಮುಖಾಂತರ ಟ್ರಿಬ್ಯುನಲ್ ಇಲ್ಲ ಕೋರ್ಟ್ ಮುಖಾಂತರ ನಿರ್ಧಾರವಾಗಲಿ. ಇದರ ಇನ್ನೊಂದು ಉದ್ದೇಶ ಸರ್ಕಾರದ ಏನಂದ್ರೆ, ಸಾಕಷ್ಟು ವಕ್ಫ್ ಆಸ್ತಿ ಏನದಲ್ಲ ಅದು ಸರ್ಕಾರವನ್ನು ವಶಪಡಿಸಿಕೊಂಡಿದೆ. ಆ ಆಸ್ತಿಯನ್ನು ಉಳಿಸುವ ಸಲುವಾಗಿ ಈ ಕಾಯ್ದೆಯನ್ನು ತರಲಾಗಿದೆ. ಅದಕ್ಕೆ ನಾವು ಈ ಕಾಯ್ದೆಯನ್ನು ವಿರೋಧಿಸುತ್ತೇವೆ. ಇದು ನಮ್ಮ ನಮ್ಮ ಏನು ಉದ್ದೇಶ ಇದೆ ನಮ್ದು. ನಾನು district vice president, Welfare Party of India district vice president Baba Saheb Hundekar ಅಂತ ಮಾತಾಡ್ತಾ ಇದ್ದೀನಿ. ಈ ಒಂದು ಅಭಿಯಾನವನ್ನು ರಾಷ್ಟ್ರ ರಾಷ್ಟ್ರವ್ಯಾಪಿ ಅಭಿಯಾನ ಕೈಗೊಳ್ಳಲಾಗಿದೆ. ಮೊದಲನೇ ಹಂತವಾಗಿ ದಿನಾಂಕ ಇಪ್ಪತ್ತರಿಂದ ಇಪ್ಪತ್ತ ಏಳರವರೆಗೆ ಏನದಲ್ಲ ನಾವು ಈ ಅಭಿಯಾನವನ್ನು ಹಮ್ಮಿಕೊಳ್ಳುತ್ತಾ ಇದ್ದೇವೆ. ಇದರಲ್ಲಿ ಏನಂದ್ರೆ ಫಸ್ಟ್ ಪ್ರೆಸ್, ಆಮೇಲೆ ಪೋಸ್ಟರ್ ರಿಲೀಸು, ಆಮೇಲೆ ಸಿಗ್ನೇಚರ್ ಕ್ಯಾಂಪೇನ್ ಇದೆ, ಆಮೇಲೆ ಡಿ ಸಿ ಆಫೀಸ್ ಮುಂದೆ ಧರಣಾ ಸತ್ಯಾಗ್ರಹದ ಒಂದು ಪ್ರೋಗ್ರಾಮ್ ಇದೆ. ಈ ರೀತಿ ಆಮೇಲೆ ಒಂದು ದೊಡ್ಡ ಸಭೆ ಮಾಡುವ ಉದ್ದೇಶನೂ ಹೊಂದಲಾಗಿದೆ ಡಿಸ್ಟಿಕ್ ಲೆವೆಲ್ ಎಲ್ಲ ಡಿಸ್ಟಿಕ್ ಲೆವೆಲ್. ಅದಕ್ಕೆ ಅದಕ್ಕೆ ಈ ಉದ್ದೇಶವನ್ನು ತಾವು ಅರ್ಥ ಮಾಡಿಕೊಂಡು ಮ ಪತ್ರಿಕಾಗಳು ಮತ್ತು ಉಳಿದ ಸಾಮಾನ್ಯ ಜನರಿಗೆ ಇದೇನೂ ಸಂಬಂಧಿಸಿದಲ್ಲ. ಇದರಲ್ಲಿ ಏನು ಹಿಂದೂ ಮುಸ್ಲಿಂ ಅನ್ನುವಂಥ ಧಾರ್ಮಿಕ ಭೇದ ಭಾವ ತರ ಅವಶ್ಯಕತೆಯೂ ಇಲ್ಲ. ಇದು ಅವರಿಗೆ ಸಂಬಂಧಪಟ್ಟಂತ ಆಸ್ತಿನೂ ಅಲ್ಲ. ಇದು ಇದು ಈ ರೀತಿಯಾಗಿ ಮಾ ನಾವು ಇದನ್ನ ವಿರೋಧಿಸ್ತೇವೆ. ಇದಲ್ಲದೆ ನಮ್ಮಲ್ಲಿ ಸಾಕಷ್ಟು ಇದರಲ್ಲಿ ಗೊಂದಲಗಳಿವೆ. ನಮ್ಮಲ್ಲಿ ಸಾಕಷ್ಟು ಆಸ್ತಿಗಳನ್ನು ಹಡಪ್ ಮಾಡಿದ್ದಾರೆ ಇದ್ದಾರೆ. ಅದು ನಮ್ಮ ಇಂಟರ್ನಲ್ ಮ್ಯಾಟರ್ ಆಗಿದೆ. ನಾವು ಅದನ್ನು ಬಗೆಹರಿಸ್ಕೋಬೇಕು. ಇಲ್ಲ ಅಂದ್ರೆ ನಾವು ಕೋರ್ಟ್ ಮುಖಾಂತರ ಅದು ಬಗೆಹರಿಸ್ತೀವಿ. ಹೊರಗಿನವ್ರು ಬಂದು ನಾವಿಬ್ರು ನ್ಯಾಯ ಮಾಡ್ತೀವಿ ಅಂತ ಹೇಳುವ ಅವಶ್ಯಕತೆ ಇಲ್ಲ. ಹೊರಗಿನವ್ರು ಅಂದ್ರೆ ಸರ್ಕಾರ ಹೊರಗಿನಂತ ಹೇಳ್ತಾ ಇಲ್ಲ, ಅವರ ಹಸ್ತಕ್ಷೇಪ ನಮಗೆ ಇದನ್ನು ನಾವು ಇದನ್ನು ವಿರೋಧಿಸ್ತೇವೆ. ಇದು ಸಂವಿಧಾನಿಕವಾಗಿ ವಿರೋಧ ಇದೆ. ಅದರಲ್ಲಿ ತಾವು ಮುಖ್ಯವಾಗಿ ನೋಡ್ತಿರ್ಬೇಕು, ತಾವು ಮೊನ್ನೆ ಕೋರ್ಟ್ನಲ್ಲಿ ಕೇಳಿರ್ಬೇಕು, ಈ ಮೂರು ವಿಷಯಕ್ಕೆ ಸಿ ಸಿ I G ನಮ್ಮ ಓಪನ್ ಆಗಿ ಕೇಳಿದ್ದಾರೆ. ನೀವು ಬೇರೆ ಧರ್ಮದ ಇದ್ರೊಳಗ ಇದ್ರೊಳಗ ಮಂಡಳಿಯೊಳಗೆ ಮುಸ್ಲಿಮರನ್ನ ಅಧ್ಯಕ್ಷ ಮೆಂಬರ್ಗಳ ಮಾಡ್ತೀರಾ ಹೇಗೆ ಅಂತ ಓಪನ್ ಆಗಿ ಹೇಳ್ರಿ ಅಂತ. ಮತ್ತು ವರ್ಡ್ ಸಹ ಇದೇ ಇದೆ, ಓಪನ್ ಆಗಿ ಹೇಳ್ರಿ ಅಂತ. ಅಂದ್ರೆ ಏನು, ಅವ್ರು ಅವರೇ ಅಬ್ಜೆಕ್ಷನ್ ಮಾಡಿದ್ದು. ಆಮೇಲೆ ವಕ್ಫ್ ಬೈ ಯೂಸರ್ ಏನದಲ್ಲ ಅದನ್ನ ನಾವು ಡ್ಯೂ ನೋಟಿಫೈ ಮಾಡುವಂಗಿಲ್ಲ ಅಂಟಿಲ್ ಆರ್ಡರ್ ಬರುವವರೆಗೆ ಅಂತ. ಇವು ಮೂರು ಇಂಟ್ರೀಮ್ ಆರ್ಡರ್ ಕೊಟ್ಟು ಸ್ವಲ್ಪ ಸಮಾಧಾನ ತಂದಿದೆ. ಆದರೆ ಇದು ಕಂಟಿನ್ಯೂಸ್ ಆದಂತ ಒಂದು ಪ್ರೊಸೆಸ್ ಇದೆ. ನಾವು ಇದಕ್ಕಾಗಿ ಹೋರಾಟ ಮಾಡ್ತಾ ಇದ್ವಿ. ದಯವಿಟ್ಟು ತಾವೆಲ್ಲರೂ ಇದಕ್ಕೆ ಸಹಕರಿಸಬೇಕು. ಇದರಲ್ಲಿ ಯಾವುದೇ ಮತ ಧರ್ಮ ಬದಲಿಲ್ಲ. ಇದರಲ್ಲಿ ಒಡೆದು ಆಳುವ ನೀತಿಯನ್ನು ತಾವು ದಯವಿಟ್ಟು ಇದನ್ನೆಲ್ಲರೂ ಅರ್ಥ ಮಾಡಿಕೊಂಡು ಇದನ್ನ ತಾವು ಸಹಕಾರ ಮಾಡಬೇಕಂತ ಕೇಳ್ಕೊಳ್ತೇನೆ.
ತಮ್ಮ ಹೆಸರು?
ನಮಸ್ಕಾರ. ಬಾಬಾ ಸಾಹೇಬ್ ಹುಂಡೇಕರ್.